ಹಾವೇರಿಯಲ್ಲಿ ಫ್ರಿಡ್ಜ್ ಸ್ಫೋಟವಾಗಿ ಸುಟ್ಟು ಕರಕಲಾದಂತಹ ಮನೆ, 2 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಸೊ ಹಾವೇರಿಯಲ್ಲಿ ಈ ಫ್ರಿಡ್ಜ್ ಸ್ಫೋಟ ಆಗಿರೋದು, 2 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. Manjunath Nagar ದ ಎ ಬ್ಲಾಕ್ನಲ್ಲಿ ನಡೆದಿರುವಂತಹ ಘಟನೆ. ಚನ್ನಬಸಪ್ಪ ಗುಳಪ್ಪನವರ್ ಅವರ ಮನೆ ಅದು. ಹಾವೇರಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಇದು ಫ್ರಿಡ್ಜ್ ಸ್ಫೋಟವಾಗಿರೋದು. ಸೊ ಸಾಮಾನ್ಯ ಜನರಲ್ಲಿ ಒಂದು ಆತಂಕ ಮೂಡಿಸಿದೆ ಈ ಘಟನೆ. ಏನಂತಂದರೆ ಫ್ರಿಡ್ಜ್ ಕೂಡ ಸ್ಫೋಟ ಆದರೆ ಏನಾಗಬಲ್ಲದು ಅನ್ನೋದು. ಸೊ ಸಾಮಾನ್ಯವಾಗಿ ಸಿಲಿಂಡರ್ ಬ್ಲಾಸ್ಟ್ ಅಂತದೆಲ್ಲ ನಾವು ಕೇಳಿರ್ತೀವಿ, ಆದರೆ ಇಲ್ಲಿ ನಾವು ನೋಡ್ತಾ ಇರೋದು ಫ್ರಿಡ್ಜ್ ಸ್ಫೋಟ ಆಗಿದೆ. ಸೊ ಹಾಗಾಗಿ ಇಡೀ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳೆಲ್ಲವೂ ಕೂಡ ನೀವು ಆಲ್ಮೋಸ್ಟ್ ಆ ಕನೆಕ್ಷನ್ ಪ್ಲಗ್ ಏನಿದೆ ಅಲ್ಲಿಂದ ನೀವು ಗಮನಿಸ್ತಾ ಹೋದರೆ ಕಂಪ್ಲೀಟಾಗಿ ಎಲ್ಲ ಕಡೆ ಕೂಡ ಈ ಸುಟ್ಟಿರುವಂಥ ನೀವು ನೋಡ್ತಾ ಇದ್ದೀರಾ ಅಲ್ಲಿ ಸುಟ್ಟು ಕರಕಲಾಗಿರುವಂಥ ಗುರುತುಗಳು. ಫ್ರಿಡ್ಜ್ ಅಂತೂ ಕಂಪ್ಲೀಟಾಗಿ ಕೊಲ್ಯಾಪ್ಸ್ ಆಗಿದೆ. ಸೊ 2 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಸೊ Manjunath Nagar ಎ ಬ್ಲಾಕ್ನಲ್ಲಿ ಆಗಿರುವಂಥ ಘಟನೆ. ಚನ್ನಬಸಪ್ಪ ಗುಳಪ್ಪನವರ್ ಅವರಿಗೆ ಸೇರಿದಂಥ ಮನೆ ಇದು. ಮನೆಯ ಅಡುಗೆ ಮನೆಯ ದೃಶ್ಯವನ್ನು ನೋಡ್ತಾ ಇದ್ದೀವಿ ನಾವೀಗ. ಕಂಪ್ಲೀಟಾಗಿ ಎಲ್ಲ ಗೋಡೆ, ಅಲ್ಲಿರುವಂಥ ಪಾತ್ರೆ ಪಗಡೆ ಎಲ್ಲ ಕೂಡ ಸುಟ್ಟು ಕರಕಲಾಗಿದೆ.